ಎಲ್ಲ ನನ್ನ ಕೇಳುಗರಿಗೂ Sachin Krishna ಮಾಡುವ ನಮಸ್ಕಾರಗಳು. When you know yourself, you are empowered. When you accept yourself, you are invisible. Tina ಅವ್ರು ಹೇಳಿರೋ ಮಾತಿದು. ಎಷ್ಟು ನಿಜ ಅನ್ಸುತ್ತಲ್ವ? ನಮ್ಮ ಬಗ್ಗೆ ನಮಗೆ ಸರಿಯಾಗಿ ತಿಳ್ಕೊಂಡಿದ್ದಾಗ ಮಾತ್ರ ನಮ್ಮ ಗುರಿ ಏನಿರುತ್ತೆ ಅದನ್ನು ತಲುಪೋದಕ್ಕೆ ಸಾಧ್ಯ. ನಮ್ಮ ಅಭಿರುಚಿಗಳೇನು, ಆಸಕ್ತಿಗಳೇನು, ಹವ್ಯಾಸಗಳೇನು ಅನ್ನೋದ್ರ ಬಗ್ಗೆ ನಮಗೆ ಕ್ಲಾರಿಟಿ ಇರಬೇಕು. ನಮ್ಮ ಧನಾತ್ಮಕ ಮತ್ತು ಋಣಾತ್ಮಕ ಗುಣಗಳೇ ನಮ್ಮನ್ನು ಒಳ್ಳೆಯ ಸ್ಥಾನಕ್ಕೆ ಕರೆದುಕೊಂಡು ಹೋಗೋದಕ್ಕೆ ಸಹಾಯ ಮಾಡ್ತವೆ. ಉದಾಹರಣೆ, ಒಂದು ಕಂಪನಿಯಲ್ಲಿ ಕೆಲಸ ಮಾಡುವಾಗ ನಮಗೆ ಯಾವ ಕೆಲಸ ಬರುತ್ತೆ, ಯಾವ ಕೆಲಸ ಬರೋದಿಲ್ಲ, ಯಾವುದನ್ನು ಕಲಿತಿದ್ದೀವಿ, ಯಾವುದನ್ನು ಕಲಿಯೋದು ಬಾಕಿ ಇದೆ ಅನ್ನೋದರ ಬಗ್ಗೆ ತಿಳುವಳಿಕೆನೇ ಇಲ್ಲ ಅಂದರೆ ಸಮರ್ಪಕವಾಗಿ ಅಲ್ಲಿ ನಾವು ಕೆಲಸ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಹೀಗಾಗಿ ನಮ್ಮ ಶಕ್ತಿ ಹಾಗೂ ಬಲಹೀನತೆಯನ್ನು ಯಾವಾಗಲೂ ತಿಳ್ಕೊಂಡಿರಬೇಕು. ಹಾಗಿದ್ದಾಗ ಯಾವುದೇ ಕೆಲಸ ಹೇಳಿದಾಗ ನಮ್ಮ ಸಾಮರ್ಥ್ಯಕ್ಕೆ ಹೊಂದ್ಕೊಂಡಂತೆ ಅದಕ್ಕೆ ಬೇಕಾದ ಸಮಯ, ಸಂಪನ್ಮೂಲಗಳನ್ನು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ಬೋದು. ಇದು ನಮ್ಮ ಕಾರ್ಯದಕ್ಷತೆಯನ್ನು ಹೆಚ್ಚಿಸುತ್ತೆ, ಕೆಪಾಸಿಟಿ, ಸಾಮರ್ಥ್ಯನ ಕೂಡ ಹೆಚ್ಚಿಸುತ್ತೆ. ಜೊತೆಗೆ ಧೈರ್ಯದಿಂದ ಮುನ್ನುಗ್ಗೋದಕ್ಕೆ, ಮುಂದುವರಿಯೋದಕ್ಕೆ ನೆರವಾಗುತ್ತೆ. ಧನ್ಯವಾದ.